Hello hi, welcome back to my YouTube channel. ಬನ್ನಿ, ಇವತ್ತು ಶಿವರಾತ್ರಿ ಇನ್ನೇನು ಸ್ವಲ್ಪ ದಿನದಲ್ಲೇ ಬರ್ತಿದೆ. ಶಿವರಾತ್ರಿಗೆ ಎಲ್ಲರೂ ಟೊಮಟ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಏನು ಅಂದರೆ ಮಾಡೋಕ್ಕೆ ಬರಲ್ಲ ಅನ್ನೋರು ಮಾಡ್ಬೋದು, ಅಷ್ಟು ಸಿಂಪಲಾಗಿ ಬೇಗ ಮಾಡ್ಬೋದು. ಅಕ್ಕಿ ತೊಮಟ ಮಾಡ್ತಾಯಿದ್ದೀನಿ, ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಅಕ್ಕಿ ತೊಮಟಕ್ಕೆ ಅಕ್ಕಿ ನಾನಿಲ್ಲಿ ಪಾವು ಲೆಕ್ಕದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಆ ಪಾವಲ್ಲಿ ನಾನು 3 ಲೋಟ ತೊಗೊಂಡಿದ್ದೀನಿ. ಅಕ್ಕಿನ ಇದನ್ನು ತೊಳೆದ್ಬಿಟ್ಟು ನಾನು ಒಣಗಾಕಿರೋದು. ನೀವು ಮಾಮೂಲಿ ಅಕ್ಕಿಲೂ ಮಾಡ್ಕೊಬೋದು, ಇಲ್ಲ ನೀವು ತೊಳೆದು ಒಣಗಿಸಿ ಮಾಡಿಸ್ತೀವಿ ಅಂದರೆ ಓಕೆ. ನೀವು ಬೇಕಾದರೆ ಮಿಷಿನ್ಗೂ ಹಾಕ್ಸ್ಬೋದು, ಅಕ್ಕಿ ಹುರಿದ್ಬಿಟ್ಟು ಮಿಷಿನ್ಗೂ ಕಳಿಸ್ಬೋದು. ಅಥವಾ ಮನೆಯಲ್ಲೇ ಮಾಡ್ತೀವಿ ಅನ್ನೋರು, ನಮಗೆ ಸ್ವಲ್ಪ ಬೇಕು ಅನ್ನೋರು ಈ ಥರ ಒಂದು ಪಾವು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಹುರ್ಕೊಳ್ಳಿ. ಅಕ್ಕಿ ಹುರ್ಕೊಳ್ಳೋದು ಗೊತ್ತಲ್ಲ, ಸಿಂಪಲಾಗಿ ನೋಡಿ ಈ ಥರ ಆದರೆ ಸಾಕು. ಜಾಸ್ತಿ ಸೀಸಬೇಡಿ ಅಕ್ಕಿನ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಅಕ್ಕಿ ಗಮ್ಮನವರೆಗೂ ಹುರ್ಕೊಳ್ಳಿ. ಅದನ್ನು ನೀಟಾಗಿ ಒಂದು ಪಾತ್ರೆಗೆ ಹಾಕ್ಕೊಂಡು, ಇಲ್ಲ ಅದರಲ್ಲೇ ತಣ್ಣಗಾಗೋವರೆಗೂ ಬಿಡಿ. ಯಾಕಂದರೆ ಸುಡೋದನ್ನ ಮಿಕ್ಸಿಗೆ ಹಾಕೋಕ್ಕಾಗೋದಿಲ್ಲ. ಅದು ತಣ್ಣಗಾಗಲಿ. ತಣ್ಣಗಾಗೋ ಅಷ್ಟರಲ್ಲಿ ಅದಕ್ಕೆ ಏನೇನು ಬೇಕು ನೋಡ್ಕೊಂಬರೋಣ ಬನ್ನಿ. ಕರಿ ಎಳ್ಳು, ಕರಿ ಎಳ್ಳು ಹಾಕ್ಲಿಲ್ಲ ಅಂದರೆ ಟೊಮ್ಟ ಅಂತ ಅನ್ಸ್ಕೊಳ್ಳೋದೇ ಇಲ್ಲ. ಕರಿ ಎಳ್ಳು ಹಾಕ್ಲೇಬೇಕು ಕಂಪಲ್ಸರಿ, ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಒಳ್ಳೆಯದು ಕರಿ ಎಳ್ಳು. ಅದನ್ನು ನಿಮಗೆ ಎಷ್ಟು ಬೇಕೋ ಸ್ವಲ್ಪ ನೋಡಿಕೊಂಡು ಹುರ್ಕೊಳ್ಳಿ. ಅದನ್ನು ಸೀಸಬೇಡಿ, ನೋಡಿಕೊಂಡು ಹುರ್ಕೊಂಡು ಅದನ್ನು ಒಂದು ಇದಕ್ಕೆ ಹಾಕ್ಕೊಳ್ಳಿ. ಇದಕ್ಕೆ ಕಡಲೆ ಬೀಜನ ಹುರ್ಕೊಳ್ಳೋಣ. ಇದನ್ನು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಕಡಲೆ ಬೀಜನೂ ಸೀಸ್ಕೊಬೇಡಿ. ಇದನ್ನು ಕಡಲೆ ಬೀಜ ಹುರ್ಕೊಂಡು ಅದನ್ನು ಸಿಪ್ಪೆ ತಕ್ಕೊಳ್ಳಿ. ಸಿಪ್ಪೆ ತಕ್ಕೊಂಡು ನಿಮಗೆ ಬೇಕು ಅಂದರೆ ಕಡಲೆ ಬೀಜ ಎರಡೆರಡು ಪಾವಾಗೋ ಥರ ಅದನ್ನು ಮಿಕ್ಸಿಗೆ ಹಾಕ್ಕೊಳ್ಳಿ. ಈಗ ನೋಡಿ ಬನ್ನಿ, ತಣ್ಣಗಾಗಿದೆ ಅಕ್ಕಿ ಎಲ್ಲ ಹುರ್ಕೊಂಡಿರೋದು. ಅದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊತೀನಿ. ನೀರೆಲ್ಲ ಏನೂ ಹಾಕೊಳ್ಳೋಕೆ ಹೋಗಬೇಡಿ, ಎಷ್ಟಾಗುತ್ತೋ ಅಷ್ಟು ನುಣ್ಣಗೇ ರುಬ್ಕೊಳ್ಳಿ. ಇಲ್ಲ ನಾವು ಮಿಲ್ಲಲ್ಲಿ ಹಾಕ್ಸ್ಕೊಂಬತ್ತೀವಿ ಅಂದರೂ ಓಕೆ, ನೀವು ಮಿಲ್ಲಿಗೇನು ಹಾಕ್ಸ್ಕೊಂಬಿಟ್ಟು ಬರ್ಬೋದು. ಇಲ್ಲ ಮನೆಯಲ್ಲೇ ರುಬ್ತೀವಿ ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸುಡುತ್ತೆ ನೋಡಿಕೊಂಡು. ಈಗ ನಾವು ಮಿಲ್ಲಲ್ಲಿ ಹಸಿಟ್ಟು ಹಾಕ್ಸ್ಕೊಂಬಂದಾಗ ಹೇಗೆ ಸುಡುತ್ತೋ ಅದೇ ಥರನೇ ಮಿಕ್ಸಿಲಿ ಹಾಕ್ದಾಗೂ ಸುಡುತ್ತೆ ಹಸಿಟ್ಟು. ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ತಿದ್ದೀವಿ ಅಂದರೆ ಮನೆಯಲ್ಲೇ ರುಬ್ಕೊಬೋದು. ನಾನು ಆವಾಗಲೇ ತೋರಿಸಿದ್ನಲ್ಲ ಲೋಟದಲ್ಲಿ, ಆ ಲೋಟದಲ್ಲಿ ನಾನು 3 ಕಪ್ ಆಗೋಷ್ಟು ಅಕ್ಕಿ ತೊಗೊಂಡಿದ್ದೀನಿ, 3 ಲೋಟ. ಅದನ್ನು ಹುರ್ಕೊಂಡು ನುಣ್ಣಗೆ ರುಬ್ಕೊಂಡಿದ್ದೀನಿ, ಮಿಕ್ಸಿಲಿ ಹಾಕ್ಕೊಂಡಿದ್ದೀನಿ ನೋಡಿ. ಅಷ್ಟಾಯಿತು ಹಸಿಟ್ಟು. ನೋಡಿ ಈಗ ಕೊಬ್ಬರಿ ತುರಿ ಹಾಕೊಳ್ಳೋಣ. ಕೊಬ್ಬರಿಗೆ ನಾನು ನೀವು ಬೇಕಾದರೆ ಎಷ್ಟು ಬೇಕಾದ್ರೂ ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಹಾಕ್ಕೋಬೇಡಿ. ನಾನಿಲ್ಲಿ 2 ಕೊಬ್ಬರಿ ಆಗೋವಷ್ಟು ತುರ್ಕೊಂಡು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಸಣ್ಣಗೆ ಹಚ್ಬಿಟ್ಟು ಮಿಕ್ಸಿಲಿ ಹಾಕಿದ್ರೆ ಸಣ್ಣ ಸಣ್ಣಗಾಗುತ್ತೆ, ಹಂಗೂ ಹಾಕ್ಕೊಬೋದು. ಮತ್ತು ಕಡಲೆ ಬೀಜನೂ ಅಷ್ಟೇ ಸಿಪ್ಪೆ ತೆಗ್ದು ಅದನ್ನು ತರಿ ತರಿ ಅಂದರೆ ತೀರಾ ನುಣ್ಣಗಲ್ಲ, ಎರಡೊಪ್ಪ ಆಗೋ ಥರ ಹಾಕ್ಕೊಂಡ್ರೆ ಸಾಕು. ಬೇಕಾದರೆ ಹಂಗನೂ ಹಾಕ್ಕೊಬೋದು. ಮತ್ತು ಕರಿ ಎಳ್ಳು ಹುರ್ಕೊಂಡಿದ್ವಲ್ಲ, ಎಳ್ಳು ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ ಆಪ್ಷನಲ್ಲು ಪುರಿ. ಪುರಿ ಏನಕ್ಕೆ ಹಾಕಬೇಕು ಅಂದರೆ ಸ್ವಲ್ಪ ಮೆತ್ತಗೆ ಬರೋದಕ್ಕೆ, ಚೆನ್ನಾಗೂ ಇರುತ್ತೆ, ಮಧ್ಯೆ ಮಧ್ಯೆ ಪುರಿ ಸಿಗ್ತಿರುತ್ತೆ ಮತ್ತು ಮೆತ್ತಗೂ ಇರುತ್ತೆ. ಪುರಿ ಇಲ್ಲ ಅಂದರೂ ಗಟ್ಟಿಗಾಗ್ಬಿಡುತ್ತೆ.
ಇಲ್ಲ ಸಾಫ್ಟಾಗಿ ಬೇಕು ಅಂದರೆ ಪುರಿ ಹಾಕ್ಕೊಳ್ಳಿ, ಪುರಿನೂ ಚೆನ್ನಾಗಿರುತ್ತೆ. ನಾನು ತೋರಿಸಿದ್ನಲ್ಲ ಆ ಕಪ್ಪಲ್ಲಿ ನಾನು ಪುರಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಎಲ್ಲದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡಿ. ಕೈಯಲ್ಲೇ ಮಿಕ್ಸ್ ಮಾಡಿ ಫುಲ್ಲು ಎಲ್ಲದನ್ನು ನೀಟಾಗಿ ಎಲ್ಲ ಕಡೆಯೂ ಮಿಕ್ಸ್ ಆಗಲಿ. ಬನ್ನಿ ಇವಾಗ ಇದಕ್ಕೆ ಪಾಕ ರೆಡಿ ಮಾಡ್ಕೊಳ್ಳೋಣ. ನಾನು ತೋರಿಸಿರೋ ಅಳತೆಲ್ಲೇ ನೀವು ಮಾಡ್ತೀವಿ ಅಂದರೆ
ಕರೆಕ್ಟ್ ಅಳತೆಗೆ ಬೇಕು ಅಂದರೆ ಇದಕ್ಕೆ ಅರ್ಧ ಕೆಜಿ ಆಗೋಷ್ಟು ಬೆಲ್ಲ ಬೇಕು.
ಕುಟ್ಟಿರೋ ಅಂಥದ್ದನ್ನೇ ತೊಗೊಬೋದು ನೀವು, ಬೇಕಾದರೆ ಉಂಡೆನೂ ತೊಗೊಬೋದು. ಅರ್ಧ ಕೆಜಿ ಆದರೆ ಸಾಕು ಪಾಕ. ನೀವು ಎಕ್ಸ್ಟ್ರಾ ಬೇಡ ಅನ್ನೋಂಗಿದ್ರೆ, ಇಲ್ಲ ನಮಗೆ ಪರವಾಗಿಲ್ಲ ಅಂದರೆ ನೀವು ಬೇಕಾದರೆ ಹಾಕ್ಕೊಂಡು ಮಾಡ್ಕೊಬೋದು. ಪಾಕ ಏನು ವೇಸ್ಟ್ ಆಗಲ್ಲ, ಯೂಸ್ ಮಾಡ್ಕೊಬೋದು. ಈಗ ನಾನು ಅರ್ಧ ಕಪ್ಪು ಬೆಲ್ಲಕ್ಕೆ ಇಲ್ಲಿ ಒಂದು ಲೋಟ ತೋರಿಸಿದ್ನೆಲ್ಲ ಅಕ್ಕಿದ್ರಲ್ಲಿ, ಅದೇ ಲೋಟದಲ್ಲಿ ಒಂದು ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದನ್ನು ಕರ್ಗಕ್ಕೆ ಬಿಡಿ. ಕರಗ್ದಾದ್ಮೇಲೆ ಇದಕ್ಕೆ ಒಂದು 4 ಏಲಕ್ಕಿ ಹಾಕ್ಕೊಳ್ಳೋಣ. ನಿಮ್ಮ ಹತ್ರ ಏಲಕ್ಕಿ ಪುಡಿ ಇದೆ ಅಂದರೆ ಏಲಕ್ಕಿ ಪುಡಿನೂ ಹಾಕ್ಕೊಳ್ಳಿ. ನಾನಿಲ್ಲಿ ಏಲಕ್ಕಿ ಸಿಪ್ಪೆನೂ ಹಾಕ್ಕೊತಾ ಇದ್ದೀನಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತೇಳಿ. ಇವಾಗ ಎಲ್ಲ ರೆಡಿಯಾಗಿದೆ. ಒಂದೇಳೆ ಪಾಕ ಅಂದರೆ ಗೊತ್ತಿರುತ್ತೆ, ಕೈಗೆ ಅಂಟೋ ಥರ ಇದ್ದರೆ ಸಾಕು, ಇಲ್ಲಾಂದರೆ ಈ ಥರ ನೀರಿಗೆ ಹಾಕಿದ್ರೆ ಅದು ಎಲ್ಲ ಸ್ಪ್ರೆಡ್ ಆಗಬಾರ್ದು ಜಾಸ್ತಿ. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ಒಂದೇ ಸಲ ಎಲ್ಲದಕ್ಕೂ ಒಂದೇ ಸಲ ಹಾಕ್ಕೊಳಕ್ಕೆ ಹೋಗ್ಬಿಡಿ. ಸ್ವಲ್ಪ ಸ್ವಲ್ಪ ಹಸಿಟ್ಟನ್ನ ಹಾಕ್ಕೊಂಡು ಪಾಕನ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು, ಸುಡ್ತಾ ಇರುತ್ತೆ, ಕೈಯಲ್ಲಿ ಮುಟ್ಟಬೇಡಿ. ಒಂದು ಸ್ಪೂನಲ್ಲಿ ಸ್ಟಾರ್ಟಿಂಗ್ ಹಾಕ್ಕೊಂಡು ಕೈಯಲ್ಲಿ ಮುಟ್ಬೋದು ಅಂದಾಗ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ಒಂದೇ ಸತಿ ಹಸಿಟ್ಟು ಹಾಕ್ಕೊಂಬಿಟ್ರೆ ಗಟ್ಟಿ ಆಗಿಬಿಡುತ್ತೆ, ಕಟ್ಟೋದಕ್ಕಾಗಲ್ಲ. ನಾನು ಸ್ವಲ್ಪ ಎತ್ತಿಟ್ಟಿದ್ದೀನಿ, ಸ್ವಲ್ಪ ಸ್ವಲ್ಪಕ್ಕೆ ಹಾಕ್ಕೊಂಡು ನೋಡಿ ಈ ಥರ ಉಂಡೆ ಕಟ್ಟಿದ್ರೆ ಬರುತ್ತೆ. ಜಾಸ್ತಿನೂ ಪಾಕ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಜಾಸ್ತಿ ಪಾಕ ಹಾಕ್ಕೊಂಡ್ರೆ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಆಮೇಲೆ ಅದು ಉಂಡೆ ಕಟ್ತಿರ್ತೀವಲ್ಲ ಬಿಗಿಯಾಗೊತ್ತಿ ಗಟ್ಟಿ ಆಗಿಬಿಡುತ್ತೆ. ನೋಡಿ ಈ ಥರ ಇದ್ದರೆ ಸಾಕು. ನೋಡಿ ಇವಾಗ ರೆಡಿ ಆಯಿತು. ನೀವು ಬಿಚ್ಕೊಬಾರ್ದು, ಸ್ವಲ್ಪ ಗಟ್ಟಿನೇ ಬೇಕು ನಮಗೆ ಅಂದರೆ ಗಟ್ಟಿಗೇನೆ ಮಾಡ್ಕೊಳ್ಳಿ. ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಈ ಥರ ಉಂಡೆ ಮಾಡಿಕೊಂಡ್ರೆ ಸಾಕು. ನೋಡಿ ಇದೇ ಥರ ಎಲ್ಲದನ್ನು ಮಾಡ್ಕೊಳ್ಳಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದಲ್ಲೇ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈ ಶಿವರಾತ್ರಿಗೆ ಎಲ್ಲರ ಮನೆಯಲ್ಲೂ ಮಾಡಿ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ. ಶಿವರಾತ್ರಿ ಟೈಮಲ್ಲಿ ಮಾಡಿದ್ರೇ ಒಂದು ಬೇರೆ ಟೇಸ್ಟೇ ಇರುತ್ತೆ. ಒಂದ್ಸಲಿ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಅಂತ. ನೀವು ಇದನ್ನು ಸ್ಟೋರ್ ಮಾಡಿಕೊಂಡು ಬೇಕಾದ್ರೆ ಸ್ವಲ್ಪ ದಿನ ಇಟ್ಕೊಬೋದು.